Eight months of the year we are living in in pure bliss ಅಂತ ಹೇಳ್ಬೋದು. ಎಷ್ಟೇ ಕಂಪ್ಲೇಂಟ್ ಮಾಡಿದ್ರು, ಹೆಬ್ಬಾಳ್ ಫ್ಲೈಓವರ್ ಮೇಲೆ ಅರ್ಧ ಗಂಟೆ ಅಲ್ಲಿ ಕೂತ್ಕೊಂಡ್ರು ಜನ ಇಲ್ಲಿಂದ ಬಿಟ್ಟು ಯಾರೂ ಹೋಗೋದಿಲ್ಲ. ಯಾಕೆಂದ್ರೆ ಈ ತರ ಸುಂದರ ವಾತಾವರಣ, ಈ ತರ ಒಂದು ಸಿಟಿ, ಈ ತರ ಹಾಸ್ಪಿಟಾಲಿಟಿ, ಈ ತರ ಜನ ಬೇರೆ ಎಲ್ಲೂ ನಿಮಗೆ ಭಾರತದಲ್ಲಿ ಸಿಗೋದಿಲ್ಲ. And I I feel proud to say that as a Bangalorean. So ಇದನ್ನ ನಾವು ಮುಂದಕ್ಕೆ, and the best part of it, ಯಾರು ಕೇಳೋದಿಲ್ಲ, ನೀನ್ ಯಾವ ಭಾಷೆ ಮಾತಾಡ್ತೀಯಾ, ನೀನು ಎಲ್ಲಿಂದ ಬಂದಿದ್ಯಾ. No, you're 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 happy and you're welcoming and hospitable. Kannada ಕನ್ನಡಿಗರ ಒಂದು ಸ್ವ ಸ್ವ ಏನ್ ಹೇಳೋ ಸ್ವಭಾವನೇ ಅದು. Plus, I think, I don't know, Bangalorean nature ಅಂತ ಹೇಳ್ಬೋದು. ಯಾರ ಹತ್ರ ಯಾರ ಜೊತೆನೂ ಪಂಗ ಮಾಡಕ್ ಹೋಗೋದಿಲ್ಲ. So you know live and let live policy ತುಂಬಾ ಇದೆ ಇಲ್ಲಿ. ಇಂಡಿಯಾ ಇಂದ ನೋಡಿ ಎಲ್ಲರೂ ಬೆಂಗಳೂರಲ್ಲ, ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ವಾಸ ಆಗಿದ್ದಾರೆ. ಸೊ ನಮ್ಮಲ್ಲಿ ಈ ಈ ತರ ಹಬ್ಬ ಆಚರಣೆ ಇಲ್ಲ ಅಂತ ಹೇಳಕ್ಕೆ ಆಗೋದಿಲ್ಲ, ಈ ತರ ಜನ ಇಲ್ಲ ಅಂತ ಹೇಳಕ್ಕೆ ಆಗೋದಿಲ್ಲ. ಅದನ್ನ ಡೈಸೆಕ್ಟ್ ಮಾಡಿದ್ರೆ ನಾವೇನೆ ಇಲ್ಲಿ ಒಂದು ಮಿನಿ ಇಂಡಿಯಾ ಆಗಿದ್ದೀವಿ. So we should be proud of that, and ಅದನ್ನ ನಾವು ಹೆಂಗೆ ಮುಂದುವರ್ಸ್
ನಾವು ಮನೆಯಿಂದ ಹೊರಗೆ ಬರುವವರಿಗೆ ನಾವು ಸನ್ಮಾನ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷದಾಯಕವಾಗಿರ್ತಕ್ಕಂಥ. ಮತ್ತಿಬ್ಬರು ಪದ್ಮ ಮತ್ತು ಹೇಳಿ ಶ್ರೀಮತಿ ಮೀನಾಕ್ಷಿ ಮೇಡಮ್ ಅವರು ಕೇಳಿಕೊಂಡಾಗ ಅದನ್ನ ಆ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಹಾಗೆ ಬೆಸ್ಕಾಂ ಸಿಬ್ಬಂದಿಯವರಾಗಿರ್ತಕ್ಕಂಥ ನಾಗಲಿಂಗರವರು ಅವರು ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನ ನಡೆಸಿಕೊಟ್ಟಿರ್ತಕ್ಕಂಥ ಶ್ರೀಮತಿ ಕೃಷ್ಣ ಬೈರೇಗೌಡರವರಿಗೆ.
ಆ, ಆ, ಅದರ ಸೆಲೆಬ್ರೇಷನ್ ವತಿಯಿಂದ ಆ, ನಗರದ ಎಲ್ಲ ಸುಮಾರು ಜನ ಇಂಡಿಪೆಂಡೆನ್ಸ್ ಡೇ ಆಕ್ಚುಲಿ ನನ್ ನನ್ನ due to other official obligations Krishna ಬೈರೇಗೌಡರು ಬಳ್ಳಾರಿಯಲ್ಲಿ ಆ, ರಾಜ ಆ, ಗಣರಾಜ್ಯೋತ್ಸವ ದಿನ ದಿನಾಚ ಸ್ವಾತಂತ್ರ್ಯ ರಾಜ್ಯೋತ್ಸವ ದಿನ ದಿನಾಚರಣೆನ ಆ, ನಡೆಸ್ಲಿಕ್ಕೆ ಅಲ್ಲಿಗೆ ಹೋಗಿದ್ದಾರೆ. ಆ, ಪ್ರತಿ ವರ್ಷ ಎಲ್ ಕೆ ಆರ್ ನಗರದಲ್ಲಿ ಆ, ಈ ನ- ನ- ನನಗೆ ಗೊತ್ತಿರಂಗೆ ಸುಮಾರು ಟೂ ತೌಸಂಡ್ ನೈನ್ ಇಂದ ಇರ್ಬೋದು, ಇಂಡಿಪೆಂಡೆನ್ಸ್ ಡೇ ಆಗ್ಲಿ ಅಥವಾ ನಿಮ್ಮ ರಾಜ್ಯೋತ್ಸವ ಹಬ್ಬ ಆಗ್ಲಿ ಅಥವಾ ಗಣೇಶ ಹಬ್ಬ ಆಗ್ಲಿ, ಯಾವುದು ಮಿಸ್ ಮಾಡದೆ ಫ್ಯಾಮಿಲಿ ತರ ಆಚರಣೆ ಮಾಡೋದಿಕ್ಕೆ ನೀವೂನುವೆ ಫ್ಯಾಮಿಲಿ ಕೊಡ್ತೀರಾ, ನಾವೂನುವೆ ಮಿಸ್ ಮಾಡದೆ ಯಾರಾದ್ರೂ ಒಬ್ರು ಬಂದು ಅಟೆಂಡ್ ಮಾಡಿ ಆ, ನಮ್ಮ ಇಬ್ಬರ ಕ್ಷೇಮಾಭಿವೃದ್ಧಿ ಅಂದ್ರೆ ವೆಲ್ ಬೀಯಿಂಗ್ ನ ಮೇಂಟೈನ್ ಮಾಡೋದಿಕ್ಕೆ ಇದೆಲ್ಲ ತುಂಬಾನೇ ಮುಖ್ಯ ಅಂತ ಅನ್ಸ್ತದೆ. ಬಟ್ ಪ್ರತಿ ವರ್ಷ ತಪ್ಪದೆ ಆ, ಈ ಬ- ಬಡಾವಣೆಯ ನಿವಾಸಿಗಳು, residents of this area, you come together and ಅದನ್ನ ನೋಡೋದಿಕ್ಕೇನೆ ನಿಜವಾಗ್ಲೂ ಖುಷಿ ಆಗ್ತಿದೆ.
ನಿಮಗೆಲ್ಲರಿಗೂ ಗೊತ್ತಿರಂಗೆ ಇಂಡಿಪೆಂಡೆನ್ಸ್ ಡೇ ಪ್ರತಿ ವರ್ಷ ಬರ್ತಾನೆ ಇರುತ್ತೆ. We are growing older by one year. Not just ನಮ್ಮ ಏಜ್ ಮಾತ್ರ ಅಲ್ಲ, ನಮ್ಮ ದೇಶದ ಆ, ಒಂದು ಮೆಚ್ಯೂರಿಟಿ ಲೆವೆಲ್ಲು ಅದ್ರ ಜೊತೆಗೆ ಆ, ಇನ್ನ ಎತ್ತರವಾಗಿ ಹೋಗ್ತಾ ಇದೆ, and we should all be super proud of that. ಯಾಕಂದ್ರೆ ನಾವೆಲ್ಲ ಇವಾಗ ನನ್ನ ಜನರೇಷನ್ಗಿಂತ ಹಿಂದೆ ನಮ್ಮ ತಂದೆ ತಾಯಿ ಜನರೇಷನ್ ನಾನು ಕಂಪೇರ್ ಮಾಡ್ಕೊಳಕ್ ಹೋದ್ರೆ, ನಮ್ಮ ಒಂದು ಆ, ಏ- ಏನ್ ಹೇಳೋದು, ಲ್ಯಾಡರ್ ಆಫ್ ಲೈಫ್ ಅಲ್ಲಿ ಇನ್ನ ಒಂದು ಎರಡು ಸ್ಟೆಪ್ ಮೇಲೆ ಹತ್ತಿದೀವಿ ಅಂತ ನಮಗೆ ಅನ್ಸ್ತದೆ in in so many different ways. Intellectually ಆಗ್ಲಿ, ಎಜುಕೇಶನಲಿ ಆಗ್ಲಿ, ಎಕನಾಮಿಕಲಿ ಆಗ್ಲಿ, ಹೆಲ್ತ್ ವೈಸ್ ಆಗ್ಲಿ, ಎಲ್ಲ ಒಂದು ರೀತಿಯಿಂದಾನು ನಾವು ಇನ್ನ ಇಂಪ್ರೂವ್ಮೆಂಟ್ ನಾವು ನೋಡ್ಕೊಂಡು ಬರ್ತಾ ಇದೀವಿ. ಸೊ ನಮ್ಮ ನೆಕ್ಸ್ಟ್ ಜನರೇಷನ್ಸ್ಗೂ ಇದು ಇನ್ನ ಎತ್ತರವಾಗಿ ಇದು ಹೋಗೇ ಹೋಗ್ತದೆ. That is sort of the law of nature and far more you know progressive ಅಂತ ಹೇಳ್ಬೋದು. ಬಟ್ ಅದರ ಜೊತೆಗೆ ನಮ್ಮ ರೆಸ್ಪಾನ್ಸಿಬಿಲಿಟಿ ಆಸ್ ಇಂಡಿಯನ್ಸ್, ನಾವು ಈ ದೇಶದ ಸಿಟಿಸನ್ಸ್ ಆಗಿ ಆ, ನಾವು ಏನ್ ಮಾಡಬಹುದು ಅಂದ್ರೆ, ನಮ್ಮ ಕಾಂಟ್ರಿಬ್ಯೂಷನ್, ನಾವು ಇಲ್ಲಿಂದ ಹೋ- ಹೋಗುವಾಗ ಏನನ್ನ ನಾವು ಬಿಟ್ಟು ಹೋಗ್ಬೋದು ಅಂತ ನಿಜವಾಗ್ಲೂ ನಾವು ಯೋಚನೆ ಮಾಡ್ಬೇಕಾಗ್ತದೆ. ಯಾಕಂದ್ರೆ ನಮ್ಮ ಫ್ಯೂಚರ್ ಜನರೇಷನ್ಸ್ಗೆ ಸುಮಾರು ಜನ ಇಷ್ಟೆಲ್ಲ ಕಷ್ಟ ಯಾಕೆ ಪಡ್ತಾ ಇರೋ, ಸ್ಮೂತ್ ಆಗಿ ನಡಿಬೇಕು, ಅವರಿಗೆ ನಾವು ಏನಾದ್ರೂ ಒಂದು ಆ, ಕಾಣಿಕೆ ನಾವು ಬಿಟ್ಟು ಅಂದ್ರೆ ಅವ್ರ ಮೆಟೀರಿಯಲ್ ಆಸ್ಪೆಕ್ಟ್ಸ್ ಅಂತ ಹೇಳ್ಬೋದು. ಎಲ್ಲೋ ಒಂದು ಕಡೆ ನಾವು ಬೆಂಗಳೂರು ಅಂತ ನಗರದಲ್ಲಿ ಒಂದು ಮನೆ ಮಾಡ್ಬೇಕು, ಈ ರೀತಿ ಒಂದು ಸೈಟ್ ಮಾಡ್ಬೇಕು, ಈ ರೀತಿ ಒಂದು ದೊಡ್ಡದಾಗೆ ಒಂದು ಬಿಲ್ಡಿಂಗ್ ಕಟ್ಟಬೇಕು, ಅವ್ರಿಗೆ ರೆಂಟ್ ಬರಬೇಕು, ಅವರಿಗೆ ಬ್ಯಾಂಕ್ ಬ್ಯಾಲೆನ್ಸ್ ನಾವು ಬಿಟ್ಟು ಹೋಗ್ಬೇಕು, ಇದೆಲ್ಲ ನಮ್ಮ ತಲೆಯಲ್ಲಿ ಇರ್ತದೆ, so that their life is comfortable. But most important, ನಾವು ಅದನ್ನ ಮರ್ತು ಬಿಡ್ತೀವಿ. ಸೆನ್ಸ್ ಆಫ್ ಏನ್ ಹೇಳೋದು, ಬಿಲಾಂಗಿಂಗ್ ಅಂತ ಹೇಳ್ತಾರಲ್ಲ, ಅಥವಾ ಅಥವಾ ರೂಟ್ಸ್ ಅಂತ that we have. So ಅದಕ್ಕೇನೆ ನಾವೆಲ್ಲ, what is my role in quality of living? ಅದು ಗವರ್ಮೆಂಟ್ ಮಾಡಬೇಕು, ಏಜೆನ್ಸೀಸ್ ಮಾಡಬೇಕು. ನಾವು ನಾ- ನಾವು ಟ್ಯಾಕ್ಸ್ ಕಟ್ತಾ ಇದೀವಿ ಅಂತ ನಾವು ಸುಮ್ಮನೆ ಮುಂದ್ ಹಿಂದಕ್ಕೆ ಕೂತ್ಕೊಂಡ್ಬಿಡ್ತೀವಿ. But it is equally our responsibility. ನಾವೆಲ್ಲ ಇವತ್ತು ಎಜುಕೇಟೆಡ್ ಸಿಟಿಸನ್ಸ್ ಆಗಿ ಬೆಂಗಳೂರು ಅಂತ ದೊಡ್ಡ ಒಂದು ಮೆಗಾ ಸಿಟಿಯಲ್ಲಿ ಇದ್ದು, ನಾವು ಒಂದು ಎರಡು ಮೂರು ರೆಸ್ಪಾನ್ಸಿಬಿಲಿಟಿ ನಾವು ಹಮ್ಕೊಳ್ದೆ ಇದ್ರೆ, ನಾಳೆ ನಾಳಿದ್ದು ಇಷ್ಟು ದೊಡ್ಡ ಬಿಲ್ಡಿಂಗ್ ಬಿಟ್ಟು ಹೋದ್ರು ಅಷ್ಟೇನೆ, ಅಥವಾ ಈ ತರ ಹತ್ತು ಬಿಲ್ಡಿಂಗ್ ಬಿಟ್ಟು ಹೋದ್ರು ಅಷ್ಟೇನೆ, but living will become impossible for the future generations. So ನಾನು ಹೇಳ್ತಾ ಇರೋದು ಸಿಂಪಲ್ ಥಿಂಗ್ಸ್ ಯುನೋ ನಮ್ಮ ಇವಾಗ ಒಂದು ಬಡಾವಣೆ ಅಂತ ಇದೆ, ಎಲ್ ಕೆ ಆರ್ ನಗರ ಅಂತ ನೀವು ಮಾಡ್ಕೊಂಡಿದ್ದೀರಾ. What is it that we can take care of ourselves locally? Local ಆಗಿ ನಾವು ಯಾವ ರೀತಿ, ಇವಾಗ ನೀವು ಇಷ್ಟು ಮಂದಿ ಆ, ಜೊತೆಗೆ ಸೇರಿ ರೋಡ್ ಆಗಿದೆ ಅಂದ್ರು. ಸರ್ ಎಲ್ಲ ಹೇಳಿದ್ರು, ಸರ್ ಮೇಡಮ್ ಬಂದ್ವಿ, ರೋಡೇ ಇರ್ಲಿಲ್ಲ, ಡೆವಲಪರ್ಸ್ ಒಂದ್ಸತಿ ಟಾರ್ ಹಾಕಿದ್ರು ಅಥವಾ ಎಷ್ಟೊಂದು ರೆವಿನ್ಯೂ ಸೈಟ್ ಅಲ್ಲಿ ಟಾರೇ ಹಾಕಿರಲ್ಲ, ಹಂಗಂಗೆ ಅರ್ಧಂಬರ್ಧ ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ಆಮೇಲೆ ರೆಸಿಡೆನ್ಸ್ ಎಲ್ಲ ಕೂಡಿ ಬಂದು ಕೇಳಿ ಆಮೇಲೆ ಅದಕ್ಕೆ ಕೆಲಸ ಮಾಡಿ ರೋಡ್ ಆಗ್ಲಿ ಚರಂಡಿ ಆಗ್ಲಿ ಯೂಸ್. ಇವಾಗ ಗಾರ್ಬೇಜ್ ಮ್ಯಾನೇಜ್ಮೆಂಟ್ ಆಗ್ತಾ ಇದೆಯಾ ಇಲ್ವಾ? ಎಲ್ಲ ನಾವು ಬಿ ಬಿ ಎಂ ಪಿ ಮೇಲೆ ಆ, ಅವರ ಮೇಲೆ ನಾವು ಇದನ್ನ ಹಾಕೋದಿಕ್ಕೆ ಸಾಧ್ಯನಾ? ಇವಾಗ ಸುಮಾರು ಜನಕ್ಕೆ ಇಂಡಿಪೆಂಡೆಂಟ್ ಹೋಮ್ಸ್ ಇದೆ, ಆ, ನೀವು ಮನೆಗಳು ಇಟ್ಕೊಂಡಿದ್ದೀರಾ. ಸೊ ನಿಮ್ಮ ವೆಟ್ ವೇಸ್ಟ್ ನ ನೀವೇ ಮ್ಯಾನೇಜ್ ಮಾಡ್ಬೋದು. ಬರೀ ಡ್ರೈ ವೇಸ್ಟ್ ಮೆಡಿಕಲ್ ಕೊಡುವಂತ ಯಾವ್ದಾದ್ರೂ ಒಂದು ಜವಾಬ್ದಾರಿ ತಗೋಬಹುದು. ಎನ್ವೈರನ್ಮೆಂಟಲಿ ಕಾನ್ಶಿಯಸ್ ಆಗೋದಿಕ್ಕೆ ಇವಾಗ ನಿಮಗೆಲ್ಲ ಗೊತ್ತಿರಂಗೆ climate change is in front of us. Climate change ಇಲ್ಲ ಅಂತ ಯಾರಾದ್ರೂ ಹೇಳೋರಿದ್ರೆ ಅವರು ಯಾವ ಲೋಕ ಗೊತ್ತಿರಂಗೆ ಕರ್ನಾಟಕದಲ್ಲಿ ಆರ್ ತಿಂಗಳ ಹಿಂದೆ ನಾವು ಬರಗಾಲ ಇತ್ತು ಒಂದು ತುಟ್ಟು. ನಿಮಗೆಲ್ಲ ಗೊತ್ತಿರಂಗೆ ಫೆಬ್ರವರಿಯಲ್ಲಿ ದೊಡ್ಡ ಟೈಮ್ಸ್ ಆಫ್ ಇಂಡಿಯಾ ಎಲ್ಲಾ ನ್ಯೂಸ್ ಪೇಪರ್ ಅಲ್ಲೂ ಬೆಂಗಳೂರು ಸಿಟಿಗೆ ಕುಡಿಯೋ ನೀರಿನ ಸಮಸ್ಯೆ ಬಂದ್ಬಿಟ್ಟಿದೆ ಅಂತ ಎಲ್ಲಾ ಇಂಟರ್ನ್ಯಾಷನಲ್ ನ್ಯೂಸ್ ಪೇಪರ್ ಅಲ್ಲೂ ಬಂತು. ಇನ್ನೇನು ಒಂದು ತಿಂಗಳಲ್ಲಿ ನಮಗ್ ಮಳೆ ಬರ್ದೇ ಇದ್ರೆ ಎಲ್ಲಾರು ನೀರಿಲ್ದೆ ಆ, ಅಷ್ಟೇ ಸಿಟಿನೇ ಕೊಲ್ಯಾಪ್ಸ್ ಆಗ್ಬಿಡತ್ತೆ ಅಂತ ನ್ಯೂಸ್ ಬಂತು, which is true. Not that ಆ ಇಶ್ಯೂ ಇರ್ಲಿಲ್ಲ ಅಂತಲ್ಲ. We face the largest drought season in many many years. But ಅದೇ ರೀತಿ ನೋಡಿ, ಇವಾಗ ನಾಲ್ಕು ತಿಂಗಳಲ್ಲಿ ಇಡೀ roads are getting jammed and you know because more than record rainfall ನಮ್ಮಲ್ಲಿ ಆಗ್ತಾ ಇದೆ, ಎಷ್ಟೊಂದು ಕಡೆ ಆಗ್ತಾ ಇದೆ, ಲ್ಯಾಂಡ್ ಸ್ಲೈಡ್ಸ್ ಆಗ್ತಾ ಇದೆ. So this is all a result of climate change. ಇವಾಗ ನಾವು ಅದಕ್ಕೆ ಅಂತ ಬಿಲ್ಡಿಂಗ್ ಕಟ್ಟಬೇಡಿ, ನಾವೆಲ್ಲ ಬಿಲ್ಡಿಂಗ್ ಕಟ್ಕೊಂಡು ಸ್ವ- ಆರಾಮಾಗಿದ್ದೀವಿ. ಇವಾಗ ಮಾಡೋರಿಗೆ ಬಿಲ್ಡಿಂಗ್ ಕಟ್ಟಬೇಡಿ, ಹಂಗ್ ಮಾಡ್ಬೇಡಿ, ಹಿಂಗ್ ಬ- ಹಿಂಗ್ ಮಾಡ್ಬೇಡಿ ಅಂತ ಹೇಳೋದಿಕ್ಕೂ ಸಹ ಹೋಗ್ತಾ ಇರುತ್ತೆ. But what is it that we can do to control you know these kinds of things? ನಮ್ಮ ಒಂದು ಕೈಯಲ್ಲಿ ಏನಿದೆ ಅಂತ ಅದನ್ನ ನಾವು ಯೋಚನೆ ಮಾಡ್ಬೇಕಾಗತ್ತೆ. ನಾವು ಪ್ರತಿ ಮನೆಯಲ್ಲಿ ರೇನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡ್ಕೊಂಡಿದೀವ? Simple things. ನಾವು ಫ್ರಿಜ್ಜು ಮತ್ತೆ ಏನ್ ಹೇಳೋದು ಸ್ಮಾರ್ಟ್ ಟಿವಿ ತಗೊಳ್ಳಿಕ್ಕೆ ಯೋಚನೆನೇ ಮಾಡೋದಿಲ್ಲ. ಬಟ್ ಎಲ್ಲೋ ಒಂದು ಕಡೆ ನಮ್ಮ ಮನೆ ತರ್ಟಿ ಫಾರ್ಟಿ ಸೈಟು ಅಥವಾ ಫಾರ್ಟಿ ಸಿಕ್ಸ್ಟಿ ಸೈಟ್ ಅಲ್ಲಿ ಒಂದು rain water harvesting set setup ಮಾಡ್ಕೋಬೇಕು. ಎಲ್ಲೋ ಒಂದು ಕಡೆ ಒಂದ್ ಲಕ್ಷ ಆಗ್ಬೋದು, ಸೆವೆಂಟಿ ಏಯ್ಟಿ ತೌಸಂಡ್ ಆಗ್ಬೋದು ಅಂತ ನಾವು ರೆಸಿಡೆನ್ಸ್ಗೆ ಹೇಳಿದ್ರೆ, ಅಯ್ಯೋ ಅಷ್ಟಾಗತ್ತಾ, ನಮಗ್ ಆಗೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಅದೇ ಇದು ನೀವು ಯಾವ್ದಾದ್ರು ಒಂದು ಆ, ಏನು ಒಡವೆ ತಗೋಬೇಕು ಅಥವಾ ಎನಿ ಅದರ್ ಎಲೆಕ್ಟ್ರಿಕಲ್ ಗ್ಯಾಜೆಟ್ ತಗೋಬೇಕು ಅಂದ್ರೆ ಅಷ್ಟು ಯೋಚನೆನೇ ಮಾಡೋದಿಲ್ಲ. ಯಾಕೆಂದ್ರೆ ಇದೆಲ್ಲ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, these are the ಏನ್ ಹೇಳೋದು ಒಂಥರ gifts that we can leave to our future generations ಅಂತ. ನಮ್ಮ ಮನೆಯಲ್ಲೂ ಬೋರ್ವೆಲ್ ಹಾಕೊಂಡಿದ್ದೀರಾ, ಆ ಬೋರ್ವೆಲ್ ರೀಚಾರ್ಜ್ ಆಗೋದಿಕ್ಕೆ ಸಾಧ್ಯನಾ? ಇವಾಗ ಇಷ್ಟು ಮಳೆ ಬೀಳ್ತಾ ಇದೆ ನಮಗೆ. So it is up to us. ನಾವೇನೆ ನಮ್ಮ ಮಳೆ ನೀರ್ನ ಶೇಖರಣೆ ಮಾಡ್ಕೊಂಡು ನಮ್ಮ ಬೋರ್ವೆಲ್ನ ಎವರ್ ಗ್ರೀನ್ ಆಗಿ ಇಟ್ಕೊಂಡ್ರೆ ಎಲ್ಲೋ ಒಂದು ಕಡೆ ಕಾವೇರಿ ಮೇಲೆ ಇರೋ ಭಾರನ ನಾವು ಅದನ್ನ ಫಿಫ್ಟಿ ಪರ್ಸೆಂಟ್ ನಾವೇನೆ ಕಮ್ಮಿ ಮಾಡಿಸ್ಕೋಬಹುದು. ಆಮೇಲೆ ನಮಗೆ ಕಂಪ್ಲೇಂಟೇ ಬರೋದಿಲ್ಲ, ಬರೀ ಒಂದ್ಸತಿ ಬಿಡ್ತಾ ಇದ್ದೀರಾ, ಎರಡ್ ಸತಿ ಬಿಡ್ತಾ ಇದ್ದೀರಾ ಅಂತ. ಎರಡ್ ಸತಿ ಬಿಟ್ರೆ that is a lot.
See, those days are gone. ನಾನು ಬ- ಬಸವನಗುಡಿಯಿಂದ ಬಂದಿರೋಳು, ನನ್ಗಿನ್ನ ನೆನಪಿದೆ. ನಾನು ಇವತ್ತೂ ನಮ್ಮ ಅಮ್ಮ ಮನೆಗೆ ಹೋದ್ರೆ ಅಲ್ಲಿ ಆ, ಗಾಡಿ ಕಾವೇರಿ ನೀರಲ್ಲಿ ತೊಳಿತಾ ಇರ್ತಾರೆ ಪೈಪ್ ಹಾಕೊಂಡು. ನನಗೆ ಎಷ್ಟು ಸಿಟ್ಟು ಬರುತ್ತೆ ಅಂದ್ರೆ, ಏನ್ ಮಾಡ್ತಾ ಇದೀಯ ಅಂದ್ರೆ ಅವರಿಗೆ ಅದು ಗೊತ್ತೇ ಆಗೋದಿಲ್ಲ. ಹಳೆ ಬೆಂಗಳೂರವರು, ನೀರ್ ಯಾವತ್ತೂ ಬಂದಿದೆ ಅವರಿಗೆ. ಆ ಕಾವೇರಿ ಅಂದ್ರೆ you know they've always had Kaveri, so they don't know life without Kaveri. ಇವಾಗ ನಮ್ಮ ಈ ಒಂದು ಫ್ರಿಂಜಸ್ ಆಫ್ ಸಿಟಿ, ಇವಾಗ ಫ್ರಿಂಜ್ ಅಂತಾನೂ ಹೇಳಕ್ ಆಗೋದಿಲ್ಲ, we are part of ನಮಗೆ you know we also need independence from you know every day ಈ ತರ ಬೇಸಿಕ್ ಪ್ರಾಬ್ಲಮ್ಸ್ ನಮಗೆ ಏನಾಗ್ತಾ ಇದೆಯೋ, ಸೊ that ನಮ್ಮ ಫ್ಯೂಚರ್ ಜನರೇಷನ್ಸ್ಗೆ ನಾವು ಬಿಡೋದೇನು? ಒಂದು ಒಳ್ಳೆ environment, good drinking water, good clean neighbourhood, good community, so that ಅವರು ನಾಳೆ ಇದು "Yes, this is my asset, ಇದು ನಮ್ಮ ತಂದೆ ತಾಯಿ ನನಗೆ ಬಿಟ್ಟು ಹೋಗಿದ್ದು," and they should be proud of the area that they're living in, they should be proud of the city that they are living in, they should be proud of the country that they are living in. Then it is true independence ಅಂತ ನನ್ನ ಒಂದು ಇದು. ಸೊ ನಮ್ಮ.